Om Ganesha. ಜುಲೈ ತಿಂಗಳು ಆಗಸ್ಟ್ ತಿಂಗಳು ಮಿಥುನ ರಾಶಿ ಗೋಚರ ಫಲ ಬಗ್ಗೆ ಹೇಳ್ತಿದ್ದೀನಿ. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಗೋಚರ ಫಲ ಅಂದ್ರೆ ಏನು, ದಶಾಭುಕ್ತಿ ಅಂದ್ರೆ ಏನು. ಗೋಚರ ಫಲ ಅನ್ನೋದು ಇವಾಗ ಒಂಬತ್ತು ಗ್ರಹದಲ್ಲಿ ಮೇಜರ್ ಆಗಿರೋ ನಾಲ್ಕು ಗ್ರಹ ಗುರು, ಶನಿ, ರಾಹು, ಕೇತು. ಈ ಗೋಚರ ಫಲ ಅನ್ನೋದು ಗುರು ಅನ್ನೋದು ಒಂದು ವರ್ಷಕ್ಕೆ ಒಂದ್ಸರಿ ಒಂದ್ ಮನೆ ಬಿಟ್ಟು ಒಂದ್ ಮನೆಗೆ ಹೋಗುತ್ತೆ. ಶನಿ ಎರಡೂವರೆ ವರ್ಷ, ರಾಹು ಕೇತು ಒಂದೂವರೆ ವರ್ಷ. ಈ ನಾಲ್ಕು ಗ್ರಹನೇ ಮೇಜರ್ ಆಗಿ ಗ್ರಹ ಸಂಚಲನ ಆಗೋದು. ಆದರೆ ಬ್ಯಾಲೆನ್ಸ್ ಇರೋ ಈ ಐದು ಗ್ರಹ ಇದೆಲ್ಲ, ಸೂರ್ಯ, ಮಂಗಲ, ಇವೆಲ್ಲ ಒಂದ್ ತಿಂಗಳಿಗೆ, ಎರಡು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ಗ್ರಹ ಸಂಚಲನ ಆಗ್ತಾ ಇರುತ್ತೆ. ಸೊ ಈ ಗೋಚರ ಫಲ ಅನ್ನೋದು ನಮ್ಮ ಲೈಫಲ್ಲಿ ಎಷ್ಟು ಮಟ್ಟಕ್ಕೆ ವರ್ಕ್ ಆಗುತ್ತೆ ಅಂದ್ರೆ ಜಸ್ಟ್ ಮೂವತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗೋದು. ಜಸ್ಟ್ ಮೂವತ್ತು ಪರ್ಸೆಂಟ್ ವರ್ಕ್ ಆಗೋದು. ಯಾಕಂದ್ರೆ ಇವಾಗ ತುಂಬಾ ಜನ ಜ್ಯೋತಿಷ್ಯ ಹೇಳಿರ್ತಾರೆ, ಮಿಥುನ್ ರಾಶಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ಮನೆ ಕಟ್ತೀರಿ, ಕೆಲಸ ಸಿಗುತ್ತೆ, ಹಂಗೆ ಹಿಂಗಂತ ತುಂಬಾ ಜನ ತುಂಬಾ ಜ್ಯೋತಿಷ್ಯರು ಹೇಳಿರ್ತಾರೆ. ಬಟ್ ನೀವು ಯಾವಾಗ್ಲೂ ಕಮೆಂಟ್ ಮಾಡ್ತಿರ್ತೀರಾ, ಎಲ್ಲ ಜ್ಯೋತಿಷ್ಯರು ಏನೇನೋ ಹೇಳ್ತಾರೆ, ಬಟ್ ನಮ್ಮ ಮಿಥುನ್ ರಾಶಿಯವ್ರ ಲೈಫಲ್ಲಿ ಇನ್ನು ಯಾಕೆ ಇನ್ನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ಚೇಂಜಸ್ ಆಗ್ತಿಲ್ಲ ಅಂತ ಕೇಳಿದೆ. ನಾನು ಇಷ್ಟೊತ್ತು ಹೇಳ್ದಂಗೆ ಈ ಗೋಚರ ಫಲ ಅನ್ನೋದು ಜಸ್ಟ್ ಮೂವತ್ತು ಪರ್ಸೆಂಟ್ ಮಾತ್ರ. ಈ ಗೋಚರ ಫಲ ಯಾವ ತರ ವರ್ಕ್ ಆಗುತ್ತಂತ ನಿಮಗೊಂದು ಸಣ್ಣದಾಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಇದೇ ಜೂನ್ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ಇದೇ ಜೂನ್ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳ ಗ್ರಹ ಮಿಥುನ ರಾಶಿಗೆ ನಾಲ್ಕನೇ ಮನೆಗೆ ಬರ್ತಿದೆ. ಸೊ ಮಂಗಳ ಗ್ರಹ ಕನ್ಯಾ ರಾಶಿಗೆ ಬರುತ್ತೆ. ಸೊ ನಿಮ್ಮ ರಾಶಿಯಿಂದ ಮಂಗಳ ಬಂದು ಇವಾಗ ಮಿಥುನ ಅನ್ನೋದು ನಿಮ್ದು ಒಂದನೇ ಮನೆ ಅಂತ ಇಟ್ಕೊಳ್ಳಿ. ಮಿಥುನ, ಕಟಕ, ಸಿಂಹ, ಕನ್ಯಾ. ಕನ್ಯಾ ಅನ್ನೋದು ನಿಮ್ಗೆ ನಾಲ್ಕನೇ ಮನೆ. ನಾಲ್ಕನೇ ಮನೆಯಲ್ಲಿ ಮಂಗಳ ಗ್ರಹ ಬರೋದ್ರಿಂದ ಮಂಗಳ ಬಂದು ಒಂದೂವರೆ ತಿಂಗಳು ಇರ್ತಾನೆ. ಈ ಜುಲೈ ಬಂದೆ ಆಗಸ್ಟ್ ತಿಂಗಳು ಪೂರ್ತಿ ಮಂಗಳ ಗ್ರಹ ನಿಮ್ಮ ನಾಲ್ಕು ಮನೆ ಇರೋದ್ರಿಂದ ಮಂಗಳ ನಿಮ್ಗೆ ಏನ್ ಇಂಡಿಕೇಟ್ ಮಾಡುತ್ತಂದ್ರೆ, ಸೊ ಮಂಗಳ ಅಂತಾರೆ, ಕುಜ ಅಂತಾರೆ. ಮಂಗಳ ಕುಜ ಎರಡು ಒಂದೇ. ಸೊ ಈ ಮಂಗಳ ನಿಮ್ಗೆ ಏನ್ ಇಂಡಿಕೇಟ್ ಮಾಡುತ್ತಂದ್ರೆ, ನಾಲ್ಕನೇ ಮನೆಯಲ್ಲಿ ಮಂಗಳ ಬಂದು ಕುತ್ಕೊಂಡ ತಕ್ಷಣ ಫಸ್ಟ್ ನಿಮ್ ಮೈಂಡ್ ಬರೋ ಯೋಚನೆ ಬಂದು, ನಾನು ಒಂದ್ ಸೈಟ್ ತಕೊಬೇಕು, ಒಂದು ಮನೆ ಕಟ್ಟಬೇಕು, ಒಂದು ಗಾಡಿ ತಕೊಬೇಕು ಅನ್ನೋದು ಯೋಚನೆ. ನಿಮ್ಗೆ ಆ ಥಿಂಕಿಂಗ್ ಬರೋದ್ ಬಂದು ಮಂಗಳ ಗ್ರಹ. ಗೋಚರ ಫಲ, ಗೋಚರ ಫಲ ಅಂದ್ರೆ ಇದೆ. ಸೊ ಮಂಗಳ ನಾಲ್ಕನೇ ಮನೆ ಬರೋವಾಗ ಸಡನ್ ಆಗಿ ಗಾಡಿ ತಕೊಳೋದು, ಮನೆ ತಕೊಳೋದು, ಒಂದ್ ಸೈಟ್ ನೋಡೋದು. ಇವಾಗ ಪೆಂಡಿಂಗ್ ಅಲ್ಲಿ ಇವಾಗ ಆಲ್ಮೋಸ್ಟ್ ಎರಡು ವರ್ಷದಿಂದ ಎಲ್ಲಾ ಮಿಥುನ ರಾಶಿಯವರು ಮನೆ ಕಟ್ಬೇಕು ಮನೆ ಕಟ್ಬೇಕಂತ ಎಲ್ಲಾ ಕೆಲ್ಸಗಳು ಅರ್ಧಕ್ಕೆ ನಿಲ್ಸಾರಲ್ಲ. ಈ ಜೂನ್ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಆ ಪೆಂಡಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಈ ಆಗಸ್ಟ್ ತಿಂಗಳು ನೀವು ನಿಮ್ಮ ಮನೆ ಹೊಸ ಮನೆಗೆ ಹೋಗೋ ಎಲ್ಲಾ ಪಾಸಿಬಿಲಿಟಿ ಇರುತ್ತೆ ಮಿಥುನ ರಾಶಿಯವರಿಗೆ. ಸೊ ಇವಾಗಲೇ ಅಡ್ವಾನ್ಸ್ ಕಂಗ್ರಾಚುಲೇಷನ್ ಹೇಳ್ತಾ ಇದೀನಿ.
ಇದು ಗೋಚರ ಫಲ ಈ ತರ ಇಂಡಿಕೇಟ್ ಮಾಡುತ್ತೆ. ಸ್ವಲ್ಪ ಜನಕ್ಕ ಒಂದು ಫಿಫ್ಟಿ ಪರ್ಸೆಂಟು ಮಿಥುನ ರಾಶಿಯವರು ಬಂದು ಈ ತರ ಗಾಡಿ, ಮನೆ, ಕಾರು, ಗೃಹ ಪ್ರವೇಶ ಮಾಡಿ ಹೋಗ್ತಾರೆ. ಬ್ಯಾಲೆನ್ಸ್ ಇರೋ ಫಿಫ್ಟಿ ಪರ್ಸೆಂಟ್ ಜನ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ ಅಂದ್ರೆ ಸೇಮ್ ಇದೇ ಕಾನ್ಸೆಪ್ಟೇ. ಗೋಚರ ಫಲ ಅನ್ನೋದು ನಿಮ್ಗೆ ಥಿಂಕಿಂಗ್ ಬರುತ್ತೆ, ಹೆಂಗಾದ್ರೂ ಆಗ್ಲಿ ಈ ಜುಲ್ ಈ ಜುಲೈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ನಾನು ಬಂದು ಮನೆ ಕಟ್ಬಿಡ್ಬೇಕು, ಗಾಡಿ ತಕೊಂಡ್ಬಿಡ್ಬೇಕು, ಕಾರ್ ತಕೊಂಡ್ಬಿಡ್ಬೇಕು ಅಂತ ಯೋಚನೆ ಬರುತ್ತೆ ನಿಮ್ಗೆ. ಆ ಯೋಚನೆ, ಆ ಥಿಂಕಿಂಗ್ ಬರೋದು ಗೋಚರ ಫಲ. ನಿಮ್ಮ ಜಾತಕದಲ್ಲಿ ಆ ಗ್ರಹಗಳು ಡಿಗ್ರಿ ಅಂತ ಇರುತ್ತೆ, one degree, two degree, three degree, ten degree, twenty degree ಅಂತ. ಆ ಗ್ರಹಗಳು ಸ್ಟ್ರಾಂಗ್ ಆಗಿ ಡಿಗ್ರಿ ಕುತ್ಕೊಂಡಾಗ ಸಡನ್ ಆಗಿ ನೀವು ಕಂಪಲ್ಸರಿ ತಕೊಂತೀರಾ. ಸಪೋಸ್ ನಿಮ್ಮ ಜಾತಕದಲ್ಲಿ ಆ ಡಿಗ್ರಿ ಅನ್ನೋದು ಸ್ವಲ್ಪ ಕಮ್ಮಿ ಇದ್ದೆ ಸ್ವಲ್ಪ ಜನ ತಕೊಳೋದಿಲ್ಲ. ನಿಮ್ಗೆ ತಕ್ಕೊಬೇಕು ಅಂತ ಯೋಚನೆ ಬರೋದು ಬಂದು ಗೋಚರ ಫಲ, ಅದ್ ನೀವು ತಕ್ಕೊಂತೀರಾ ಅನ್ನೋದು ಬಂದು ದಶಾಭುಕ್ತಿ. ಇವಾಗ ಅರ್ಥ ಆಯ್ತು ಅನ್- ಅನ್ಕೊಂತೀನಿ. ನಿಮಗೆ ಮನೆ ಕಟ್ಬೇಕು, ಗಾಡಿ ತಕೊಬೇಕಂತ ಯೋಚನೆ ಕೊಡೋದು ಗೋಚರ ಫಲ. ಯೋಚನೆ ಬರುತ್ತೆ, ನನಗೆ ಈ ಐಡಿಯಾ ಐತಿ, ಈ ಪ್ಲಾನ್ ಐತ ಅಂತ. ಆ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡಿ ನೀವು ತಕ್ಕೊಂತೀರಾ ಅನ್ನೋದು ಬಂದು ದಶಾಭುಕ್ತಿ. ಅದ್ರಾಗೆ ದಶಾಭುಕ್ತಿ ಚೆಕ್ ಮಾಡ್ಬೇಕು. ಅದ್ರಾಗೆ ತ್ರೀ ಕ್ಯಾಟಗಿರಿ ಇರುತ್ತೆ, ದಶಾ, ಭುಕ್ತಿ, ಅಂತರ್ಭುಕ್ತಿ. ಈ ತ್ರೀ ಕ್ಯಾಟಗರಿ ನಿಮ್ ಲೈಫ್ ನ ಸೆವೆಂಟಿ ಪರ್ಸೆಂಟ್ ರೂಲ್ ಮಾಡುತ್ತೆ. ಎಷ್ಟು? ಸೆವೆಂಟಿ ಪರ್ಸೆಂಟ್ ರೂಲ್ ಮಾಡುತ್ತೆ. ಗೋಚರ ಫಲ ಮೂವತ್ತು ಪರ್ಸೆಂಟ್ ಆದ್ರೆ ದಶಾಭುಕ್ತಿ ಅಂತರ್ಭುಕ್ತಿ ಸೆವೆಂಟಿ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದೇನೆ ನಿಮ್ ಕಂಪ್ಲೀಟ್ ಲೈಫ್ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಜ್ಯೋತಿಷ್ಯರು ಹೇಳ್ದಂಗೆ ಗುರು, ಶನಿ, ರಾಹು, ಕೇತು ಪ್ರತಿ ತಿಂಗಳು ಗೋಚರ ಫಲ ನಡೀತಾನೇ ಇದೆ, ನಡೀತಾನೇ ಇದೆ. ಬಟ್ ಇನ್ನು ನಿಮ್ ಲೈಫಲ್ಲಿ ಚೇಂಜಸ್ ಆಗ್ತಿಲ್ಲ. ಯಾಕೆ ಚೇಂಜಸ್ ಆಗ್ತಿಲ್ಲ ಅಂದ್ರೆ ದಶಾಭುಕ್ತಿ ಚೆನ್ನಾಗಿರ್ಬೇಕು. ದಶಾಭುಕ್ತಿ ಸೆವೆಂಟಿ ಪರ್ಸೆಂಟ್ ನಿಮ್ ಲೈಫ್ನ ಲೀಡ್ ಮಾಡುತ್ತೆ. ಆ ದಶಾಭುಕ್ತಿ ಚೆನ್ನಾಗಿದ್ದೇನೆ ಅಲ್ಲಿ ದಶಾಭುಕ್ತಿ ನಿಮಗೆ ಆ ಗ್ರಹಗಳು ಹೋಗಿ ಯಾವ ಮನೇಲಿ ಕುತ್ಕೊಂಡಿದೆ, ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದೆ, ಅದ್ರ ಡಿಪೆಂಡ್ ಮಾಡಿ ನಿಮಗೆ ಏನ್ ಕೊಡ್ಬೇಕು ನಿಮ್ ಲೈಫಲ್ಲಿ. ಆ ದಶಾಭುಕ್ತಿ ಯಾವ ಮನೇಲಿ ಹೋಗಿ ಕುತ್ಕೊಂಡಿದೆಯೋ ನಕ್ಷತ್ರದಲ್ಲಿ, ಆ ಗ್ರಹಗಳು ಒಂದೊಂದು ಮನೇಲಿ ಕುತ್ಕೊಂಡಿರುತ್ತೆ. ಅದ್ರ ಡಿಪೆಂಡ್ ಮಾಡಿ ನಿಮಗೆ ಆ ನಡೀತಾ ದಶಾಭುಕ್ತಿ ಮೇಲೆ ನಿಮಗೆ ಕೆಲಸ ಕೊಡ್ಬೇಕಾ, ಪ್ರಮೋಷನ್ ಕೊಡ್ಬೇಕಾ, ಮದುವೆ ಕೊಡ್ಬೇಕಾ, ಕಾರ್ ಕೊಡ್ಬೇಕಂತ ಡಿಸೈಡ್ ಮಾಡೋದು ದಶಾಭುಕ್ತಿ. ಸೊ ಯಾವಾಗ್ಲೂ ಜ್ಞಾಪಕ ಇಟ್ಕೊಳ್ಳಿ, ದಶಾಭುಕ್ತಿ ಚೆನ್ನಾಗಿದ್ದೆ ಮಾತ್ರ ನಿಮ್ ಲೈಫ್ ಚೆನ್ನಾಗಿರೋದು. ಈ ಗೋಚರ ಫಲ ಹೇಳೋದು ಜಸ್ಟ್ ತರ್ಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಮೈನ್ ಈ ಜುಲೈ ತಿಂಗಳು ಪೂರ್ತಿ ನಿಮ್ಮ ರಾಶಿಯಲ್ಲಿ ಶುಕ್ರ ಇರ್ತಾನೆ. ನಿಮ್ಮ ರಾಶಿಯಲ್ಲಿ ಶುಕ್ರ ಇರುವಾಗ ನೀವು ತುಂಬಾ ಬ್ಯೂಟಿ ಆಗ್ತೀರಿ, ತುಂಬಾ ಅಟ್ರಾಕ್ಷನ್ ಆಗ್ತೀರಿ. ತುಂಬಾ ಜನ ನಿಮ್ಗೆ ಸೈಟ್ ಹೊಡಿಬೋದು, ಪ್ರಪೋಸಲ್ ಮಾಡ್ಬೋದು. ನೀವು ಸಿಂಗಲ್ ಆಗಿದ್ದೆ ಕಂಪಲ್ಸರಿ ಲಾಸ್ಟ್ ಒಂದು ಟೂ ಮಂತ್ ಇಂದ ನಿಮಗೆ ತುಂಬಾ ಪ್ರಪೋಸಲ್ ಬರ್ತಾ ಇರುತ್ತೆ. ಬಟ್ ಪ್ರಪೋಸಲ್ ಬಂದ ತಕ್ಷಣ ಬೇಗ ಮದುವೆ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಸುಮಾರು ಒಂದು ಐದಾರು ವರ್ಷದಿಂದ ಮಿಥುನ್ ರಾಶಿಯವರ ಲೈಫು, ಮ್ಯಾರೇಜ್ ಲೈಫ್ ಒಂದಿಷ್ಟು ಚೆನ್ನಾಗಿಲ್ಲ. ಯಾಕಂದ್ರೆ ತುಂಬಾ ಮಿಥುನ್ ರಾಶಿಯವರಿಗೆ ಮದುವೆ ಲೈಫ್ ತುಂಬಾ ಡಿವೋರ್ಸ್ ಆಗಿದೆ. ಬಟ್ ಇವಾಗ ಕರೆಕ್ಟ್ ಆದ ಡೆಸಿಷನ್ ಕೊಡೋಕೆ ಗುರು ಬಂದು ನಿಮಗೆ ನಿಮ್ಮ ರಾಶಿಯಲ್ಲಿ ಕುತ್ಕೊಂಡಿದ್ದಾನೆ. ಗುರು ಜೊತೆ ಇವಾಗ ಶುಕ್ರ ಬಂದು ಒಟ್ಟಿಗೆ ಇರೋವಾಗ ಕಂಪಲ್ಸರಿ ಒಳ್ಳೆ ಪ್ರಪೋಸಲ್ ಬರುತ್ತೆ. ಕರೆಕ್ಟಾಗಿ ಚೂಸ್ ಮಾಡಿ, ಪ್ರಪೋಸಲ್ ಬಂದೆ ಬೇಗ ಅಕ್ಸೆಪ್ಟ್ ಮಾಡಿ. ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಏಜ್ ಆಗ್ತಾ ಹೋಗುತ್ತೆ. ನಿಮ್ಗೂ ಗೊತ್ತಿರುತ್ತೆ ನಿಮ್ಗೆ ಇನ್ನೂ ಜಾಸ್ತಿ ಏಜ್ ಆಗ್ತಿದೆ. ಲಾಸ್ಟ್ ಆರು ವರ್ಷದಿಂದ ಮದುವೆ ಆಗ್ದಿರಾ ನಿಮಗೂ ಪ್ರೆಷರ್ ಇದೆ, ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಪ್ರೆಷರ್ ಕೊಡ್ತಿದ್ದಾರೆ. ಅದು ಸ್ವಲ್ಪ ನೋಡ್ಕೊಳ್ಳಿ. ಖಂಡಿತ ಈ ವರ್ಷ ನಿಮ್ಗೆ ಮದುವೆ ಆಗ್ಬಿಡ್ಬೇಕು. ಈ ಜುಲೈ ಆಗಸ್ಟ್ ತಿಂಗಳಲ್ಲಿ ಒಳ್ಳೆ ಪ್ರಪೋಸಲ್ ಬರುತ್ತೆ, ಮಿಸ್ ಮಾಡ್ಕೊಂಡಿರಾ ಅಕ್ಸೆಪ್ಟ್ ಮಾಡಿ. ಆಲ್ಮೋಸ್ಟ್ ಈ ತಿಂಗಳು ಪೂರ್ತಿ ನೀವು ತುಂಬಾ ಶಾಪಿಂಗ್ ಮಾಡ್ತೀರಾ. ಯಾಕಂದ್ರೆ ಶುಕ್ರ ನಿಮ್ಮ ರಾಶಿಯಲ್ಲಿ ಇರುವಾಗ ತುಂಬಾ ಒಂದು ಇಂಟೆಲಿಜೆಂಟ್ ರಾಶಿ ಒಳಗಡೆ ಶುಕ್ರ ಬರುವಾಗ ಖಂಡಿತ ನಿಮ್ ಮೈಂಡ್ ಪೂರ್ತಿ ಚೆನ್ನಾಗಿ ಡ್ರೆಸ್ ಮಾಡ್ಬೇಕು, ಒಳ್ಳೆ ಶೂ ತಕೊಬೇಕು, ಒಳ್ಳೆ ಸೆಂಟ್ ತಕೊಬೇಕು. ಏನು ಬೇಡ ರೀ, ನನ್ನ ಸಜೆಷನ್ ಬಂದು ನೀವು ಒಂದು ಒಳ್ಳೆ ಏನ್ ಮಾಡ್ತೀರಾ ಅಂದ್ರೆ ಈ ತಿಂಗಳು, ಈ ಜುಲೈ ತಿಂಗಳು ಆಗಸ್ಟ್ ತಿಂಗಳು ನಿಮ್ ಲೈಫ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಜಸ್ಟ್ ಒಂದು ಟೂ ರೆಮಿಡಿ ಹೇಳ್ತೀನಿ. ಫಸ್ಟ್ ರೆಮಿಡಿ ಬಂದು ಸೆಂಟ್ ತಕೊಳ್ಳಿ. ನೀವು ಡೈಲಿ ಯೂಸ್ ಮಾಡ್ತೀರಲ್ಲ ಆ ಪರ್ಫ್ಯೂಮು, ಈ ಸೆಂಟ್ ತಕೊಂಡು ಒಂದು ನಿಮ್ಮ ತಾಯಿಗೆ ಕೊಡಿ, ನಿಮ್ಮ ಮದರ್ ನಿಮ್ಮ ಮದರ್ಗೆ ಕೊಡಿ. ಯಾಕಂದ್ರೆ ನಿಮಗೆ ತಾಯಿ ಕೊಡೋ ಗ್ರಹ ಬುಧ ಆಗಿರೋದ್ರಿಂದ, ಅದು ಇಲ್ದಿರ ಶುಕ್ರ ಬಂದ್ಬಿಟ್ಟು ಮನಿ ಕೊಡ್ತಾನೆ, ಕ್ಯಾಶ್ ಕೊಡ್ತಾನೆ ಅಂಡ್ ಒಳ್ಳೆ ಲೈಫ್ ಪಾರ್ಟ್ನರ್ ಕೊಡ್ತಾರೆ. ಸೊ ನಿಮಗೆ ಈ ಎರಡ್ ಮೂರು ತಿಂಗಳು ಚೆನ್ನಾಗಿ ದುಡ್ಡು ಬರಬೇಕು. ಸೊ ಬೇಗ ಆಗದಷ್ಟು ಬೇಗ ಒಂದು ಮನೆ ಕಟ್ಟಬೇಕು, ಒಂದು ಗಾಡಿ ತಕೊಬೇಕಂದ್ರೆ ಎರಡು ಸೆಂಟ್ ಬಾಟಲ್ ತಕೊಳ್ಳಿ, ಪರ್ಫ್ಯೂಮ್ ತಕೊಂಡು ಒಂದು ಡೈಲಿ ಬೆಳಿಗ್ಗೆ ಸಂಜೆ ನೀವು ಯೂಸ್ ಮಾಡಿ. ಸೆಕೆಂಡ್ ಬಂದು ಒಂದು ನಿಮ್ಮ ತಾಯಿ ಇದ್ದರೆ ನಿಮ್ಮ ತಾಯಿಗೆ ಕೊಡಿ, ಹಂಗಿಲ್ಲ ಅಂದ್ರೆ ನಿಮ್ಮ ಸಿಸ್ಟರ್ ಕೊಡಿ, ನಿಮ್ಮ ಗರ್ಲ್ ಫ್ರೆಂಡ್ ಕೊಡಿ, ನಿಮ್ಮ ಹಸ್ಬೆಂಡ್ ವೈಫ್, ನಿಮ್ಮ ಹಸ್ಬೆಂಡ್ ಇಲ್ಲ ವೈಫ್ಗೆ ಗಿಫ್ಟ್ ಆಗಿ ಕೊಡಿ. ಇದು ಗಿಫ್ಟ್ ಆಗಿ ಕೊಡೋದ್ರಿಂದ ಈ ಎರಡು ತಿಂಗಳು ನಿಮಗೆ ಗೋಚರ ಪ್ರಕಾರ ಫಿನಾನ್ಷಿಯಲಿ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಫಸ್ಟ್ ಪರಿಹಾರ, ಮಿಸ್ ಮಾಡ್ದಿರ ಮಾಡಿ. ಸೆಕೆಂಡ್ ಪರಿಹಾರ ಬಂದು, ಇದು ಪರಿಹಾರ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಗ್ರಹಗಳನ್ನ ನಾವ್ ಯಾವಾಗೂ ಪರಿಹಾರ ಅಂತ ಇಟ್ಕೊಬಾರ್ದು. ಗ್ರಹಗಳು ಇರೋದು ಬಂದ್ಬಿಟ್ಟು ನಮಗೆ ಸಪೋರ್ಟ್ ಮಾಡೋಕ್ಕೆ.
ಸೊ ಅದನ್ನ ಪರಿಹಾರ ತರ ನಾವು ಟ್ರೀಟ್ ಮಾಡಬಾರ್ದು. ಬಟ್ ನಾರ್ಮಲ್ ಆಗಿ ಜ್ಯೋತಿಷದಲ್ಲಿ ಪರಿಹಾರ ಅಂತ ಹೇಳ್ತಾರೆ. ಬಟ್ ಆ ಒಂಬತ್ತು ಜನ ಬಂದ್ಬಿಟ್ಟು ನಮಗೆ ಒಂಬತ್ತು ಬೆಸ್ಟ್ ಫ್ರೆಂಡ್ ಇದ್ದಂಗೆ. ನಾವ್ ಅವ್ರಿಗೆ ಏನ್ ಸಪೋರ್ಟ್ ಮಾಡ್ತೀರೋ ಅವ್ರು ನಮ್ಗೆ ರಿಪೀಟ್ ಕೊಡ್ತಾರೆ. ಸೊ ಶುಕ್ರನ್ಗೆ ನೀವು ಪರ್ಫ್ಯೂಮ್ ತಕ್ಕೊಡಿ, ಫಿನಾನ್ಷಿಯಲ್ ತುಂಬಾ ಚೆನ್ನಾಗಿದೆ. ಮತ್ತೆ ನಿಮ್ಮ ಕಟಕ ರಾಶಿಲಿ, ನಿಮ್ಮ ರಾಶಿಗೆ ಎರಡನೇ ಮನೆಯಲ್ಲಿ ಬುಧ ಗ್ರಹ ಸೂರ್ಯಗ್ರಹ ಇಬ್ರು ಬಂದು ಕುತ್ಕೊಂತಾರೆ. ಇದರಿಂದ ನಿಮಗೆ ಫ್ಯಾಮಿಲಿ ಲೈಫ್ ಸೂಪರ್ ಆಗಿರುತ್ತೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆಚೆಗಡೆ ಡಿನ್ನರ್ ಮಾಡೋದು ತುಂಬಾ ಚೆನ್ನಾಗಿದೆ. ಮೇನ್ ಬಂದು ಹಣಕಾಸು, ಹಣಕಾಸು ಸಂಪಾದಿಸೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಈ ಮಿಥುನ ರಾಶಿಯವರಿಗೆ ಇನ್ಕ್ರಿಮೆಂಟ್ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಇನ್ಕ್ರಿಮೆಂಟ್ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ನಮ್ಗಿನ್ನೂ ನಮ್ಮ ಹತ್ರ ತಕ್ಕೊಂಡಿರೋ ದುಡ್ಡು ಇನ್ನು ವಾಪಸ್ ಬರ್ತಿಲ್ಲ ಅನ್ನೋರಿಗೆ ಇದೇ ಜುಲೈ ತಿಂಗಳು ಆಗಸ್ಟ್ ತಿಂಗಳು ಖಂಡಿತ ನಿಮಗೆ, ಈ ಜುಲೈ ಆಗಸ್ಟ್ ತಿಂಗಳು ಖಂಡಿತ ನಿಮಗೆ ಹಣಕಾಸು ಬರುತ್ತೆ. ಫಿನಾನ್ಷಿಯಲಿ ನೀವೇನಾದ್ರು ಜಾಬ್ ಮಾಡ್ತಿದ್ದೇನೋ ಸರಿ, ಬಿಸ್ನೆಸ್ ಮಾಡ್ತಿದ್ದೇನೋ ಸರಿ, ಇನ್ಕ್ರಿಮೆಂಟ್ ಆಗುತ್ತೆ. ಒಳ್ಳೆ ಇನ್ಸೆಂಟಿವ್ ಕಮಿಷನ್ ಬರೋ ಎಲ್ಲಾ ಪಾಸಿಬಿಲಿಟಿ, ಎಲ್ಲಾ ಪ್ರಾಫಿಟ್ ಬರುತ್ತೆ. ನೆಕ್ಸ್ಟ್ ಬಂದು ಈ ಬುಧ ಗ್ರಹ ಸೂರ್ಯಗ್ರಹ ಬರೋದ್ರಿಂದ ಜಸ್ಟ್ ನಾನೇನ್ ದೊಡ್ಡ ದೊಡ್ಡ ಪರಿಹಾರ ಆಗ್ಲಿ ಹೋಮ ಆಗ್ಲಿ ಏನ್ ಹೇಳೋದಿಲ್ಲ. ಶುಕ್ರನ್ಗೆ ಬಂದು ನೀವೊಂದ್ ಸೆಂಟ್ ಬಾಟ್ಲ್ ತಕೊಳ್ಳಿ, ಇಲ್ಲ ನಿಮ್ಮ ಅಮ್ಮ, ನಿಮ್ಮ ತಂಗಿ, ನಿಮ್ಮ ಲವರು, ನಿಮ್ಮ ವ ನಿಮ್ಮ ಹಸ್ಬೆಂಡ್ ವೈಫ್ಗೆ ಸೆಂಟ್ ಬಾಟ್ಲು ಗಿಫ್ಟ್ ಹಾಕೊಡಿ. ಸೆಕೆಂಡ್ ಬಂದು ಈ ಸೂರ್ಯ ಮತ್ತೆ ಬುಧ ಬರೋದ್ರಿಂದ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡಿ ಆದಿತ್ಯ ಗಾಯತ್ರಿ ಮಾಡುತ್ತೆ, ಸೂರ್ಯ ಗಾಯತ್ರಿ ಮಂತ್ರ ಬರುತ್ತೆ, ಯೂಟ್ಯೂಬ್ ಅಲ್ಲಿ ಆಗದೆ ಕನ್ನಡದಲ್ಲಿ ಬರುತ್ತೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ಗಾಯತ್ರಿ ಮಂತ್ರ ಒಂದು ಚಾಂಟ್ ಮಾಡಿ, ಇಲ್ಲಾಂದ್ರೆ ವಿಡಿಯೋ ಕೇಳ್ತಾರೆ. ಮತ್ತೆ ಮಿಸ್ ಮಾಡ್ದಿರ ನಿಮ್ಗೆ ಲಕ್ಕಿ ದೇವ್ರು ಬಂದು ಓಂ ಗಣೇಶ, ನಮ್ಮ ಚಾನಲ್ ಹೆಸರು ಇದೆ ಅಲ್ವಾ ಓಂ ಗಣೇಶ ಅಂತ. ಸೇಮ್ ಬುಧವಾರ ಬುಧವಾರ ಎವ್ರಿ ವೆಡ್ನೆಸ್ಡೇ ಮಿಸ್ ಮಾಡ್ದಿರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಗದಷ್ಟು ಜೆಂಟ್ಸ್ ಆಗಿದ್ದೆ ರೈಟ್ ಹ್ಯಾಂಡ್ಗೆ ಗ್ರೀನ್ ಕಲರ್ ದಾರ ಕಟ್ಕೊಳ್ಳಿ, ಲೇಡೀಸ್ ಆಗಿದ್ದೆ ಲೆಫ್ಟ್ ಹ್ಯಾಂಡ್ಗೆ ಗ್ರೀನ್ ಕಲರ್ ದಾರ. ಗ್ರೀನ್ ಕಲರ್ ದಾರ ಒಂದು ಎರಡು ಸುತ್ತು ಸಾಕು, ಎರಡು ಇಲ್ಲ ಮೂರು ಸುತ್ತು ಕೈಗೆ ಮಿಸ್ ಮಾಡಿದ್ರೆ ಕಟ್ಕೊಳ್ಳಿ. ಮಿಸ್ ಮಾಡ್ದಿರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಗದಷ್ಟು ಈ ಜುಲೈ ತಿಂಗಳು ಪೂರ್ತಿ ಗ್ರೀನ್ ಕಲರ್ ಜಾಸ್ತಿ ಯೂಸ್ ಮಾಡಿ. ಫುಲ್ ಡಾರ್ಕ್ ಗ್ರೀನ್ ಬೇಕಾಗಿಲ್ಲ, ಜಸ್ಟ್ ಲೈಟ್ ಗ್ರೀನ್ ಬರುತ್ತೆ, ಆ ಗ್ರೀನ್ ಯೂಸ್ ಮಾಡಿ. ಮಂಗಳ ಗ್ರಹ ಇದೇ ಜುಲೈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಬರೋದ್ರಿಂದ ಜುಲೈ ಆಗಸ್ಟ್ ತಿಂಗಳು ಪೂರ್ತಿ, ಸೆಪ್ಟೆಂಬರ್ ಅಲ್ಲಿ ಸ್ವಲ್ಪ ತಿಂಗಳು ಇರೋದ್ರಿಂದ ಒಂದೂವರೆ ತಿಂಗಳು ಮಂಗಳ ಗ್ರಹ ಖಂಡಿತ ನಿಮಗೆ ಸೈಟ್ ತಕ್ಕೊಳಕ್ಕೆ, ಮನೆ ಕಟ್ಟಕ್ಕೆ, ಗಾಡಿ ತಕ್ಕೊಳಕ್ಕೆ, ಮತ್ತೆ ನಿಮಗೆ ನಿಂತೋಗಿರೋ ಮನೆ ಕನ್ಸ್ಟ್ರಕ್ಷನ್ ವರ್ಕು ಮತ್ತೆ ಫುಲ್ಫಿಲ್ ಆಗೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಮಿಸ್ ಮಾಡ್ದಿರ ಮಂಗಳವಾರ ನಿಮ್ಗೆ ಆಗದಷ್ಟು ಬೇಗ ಒಂದು ಗಾಡಿ ತಕೊಬೇಕು, ಒಂದು ಕಾರ್ ತಕೊಬೇಕು, ಮತ್ತೆ ಎಲ್ಲಾ ಕೆಲ್ಸಗಳು ಬೇಗ ಆಗ್ಬೇಕಂದ್ರೆ ಮಂಗಳವಾರ ಏನ್ ಮಾಡ್ತೀರಂದ್ರೆ, ಈ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ವಾ, ಹ್ಯಾಂಡಿಕ್ಯಾಪ್ಟ್ ಇರೋರು ಹಂಗಿಲ್ಲ ಅಂದ್ರೆ ವಯಸ್ಸಾಗ್ದವ್ರಿಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಆರೋಗ್ಯ ಚೆನ್ನಾಗಿರೋದಿಲ್ಲ, ತುಂಬಾ ಮೇಜರ್ ಆಗಿ ಹೆಲ್ತ್ ಇಶ್ಯೂ ಇರುತ್ತಲ್ವಾ, ಅವ್ರಿಗೆ ಹೋಗ್ಬಿಟ್ಟು ನಿಮ್ ಕೈಲಿ ಆಗದಷ್ಟು ಮೆಡಿಸಿನ್ ಟ್ಯಾಬ್ಲೆಟ್ ತಕ್ಕೊಡಿ. ಅವ್ರಿಗೇನ್ ಸಮಸ್ಯೆ ಐತೆ ಹೋಗಿ ಕೇಳಿ, ಅವ್ರಿಗೆ ಮೆಡಿಸಿನ್ ತಕ್ಕೊಡ್ತಿರೋ, ಟ್ಯಾಬ್ಲೆಟ್ ತಕ್ಕೊಡ್ತಿರೋ, ಇಲ್ಲಾಂದ್ರೆ ಅವ್ರ ಹೆಲ್ತ್ಗೆ ಅವ್ರ ಬಾಡಿ ಚೆಕಪ್ಗೆ ನಿಮ್ ಕೈಲಿ ಆಗದಷ್ಟು ಮನಿ ಕ್ಯಾಶ್ ಕೊಡ್ತಿರೋ, ಇದು ನಿಮ್ ಚಾಯ್ಸು. ಇದ್ರಲ್ಲಿ ಯಾವ್ದಾರ ಒಂದ್ ಮಾಡಿ. ಮೆಡಿಸನು, ಟ್ಯಾಬ್ಲೆಟು, ಸಿರಪ್ಪು, ಅವ್ರಿಗೆ ಆರೋಗ್ಯಕ್ಕಾಗೋಷ್ಟು ಏನಾದ್ರು ಸ್ವಲ್ಪ ಕ್ಯಾಶ್ ಇವೆಲ್ಲ ಕೊಟ್ಟು ನೋಡಿ, ಇವೆಲ್ಲ ಕೊಟ್ಟು ನೋಡಿ. ಈ ತರ ಮಾಡ್ದೆ ಇದೇ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು ಕಂಪಲ್ಸರಿ ನೀವು ಗಾಡಿ ತಕೊಳೋದು, ಮನೆ ಕಟ್ಟೋದು, ನಿಮ್ಮ ಕನಸು ನನ್ಸಾಗೋದು ಇದು ಗ್ಯಾರಂಟಿ. ಗೋಚರ ಫಲ ಈ ತರ ಎಲ್ಲ ವರ್ಕ್ ಆಗುತ್ತೆ. ಸೊ ಇವೆಲ್ಲ ಮಾಡಿ ನೋಡಿ, ಖಂಡಿತ ನಿಮ್ಮ ಲೈಫಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಅನ್ನು ಆಗುತ್ತೆ. ಸೊ ಗೋಚರ ಫಲ ಮೂವತ್ತು ಪರ್ಸೆಂಟ್, ದಶಾಭುಕ್ತಿ ಸೆವೆಂಟಿ ಪರ್ಸೆಂಟ್. ಇದು ಮಾಡಿ ನೋಡಿ, ಖಂಡಿತ ನಿಮ್ಮ ಲೈಫು ತುಂಬಾ ಸಕ್ಸಸ್ ಆಗುತ್ತೆ. ಮತ್ತೆ ನಾನು ಬಂದು ಯಂತ್ರ ಕೊಡ್ತಿದ್ದೀನಿ. ಇದೇ ಮಂಗಳವಾರ, ಇದೇ ಇವಾಗ ಮಂಗಳವಾರ ಬುಧವಾರ ಬಂದು ಅಮಾವಾಸ್ಯೆ ಇದೆ. ಸೊ ಈ ಅಮಾವಾಸ್ಯೆ ದಿನ, ಅದು ಎಸ್ಪೆಷಲಿ ಮಂಗಳವಾರ ಮೃಗಶಿರ ನಕ್ಷತ್ರ, ಬುಧವಾರ ಆರ್ದ್ರ ನಕ್ಷತ್ರ. ಈ ಆರ್ದ್ರ ನಕ್ಷತ್ರ ಇರುತ್ತಲ್ವಾ, ರಾಹು ನಕ್ಷತ್ರ. ಈ ರಾಹು ನಕ್ಷತ್ರ ದಿನ ಯಂತ್ರ ಮಾಡೋದ್ರಿಂದ ತುಂಬಾ ಪವರ್ಫುಲ್ ಇರುತ್ತೆ. ಅದು ಯಂತ್ರ ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ. ಇದೇ ಯಂತ್ರ. ಸೊ ಇದು ಯಂತ್ರವನ್ನು ನಿಮಗೆ ಮಾಡಿ ಕೊಡ್ತಾ ಇದ್ದೀನಿ. ಸೊ ನೀವು ಕೇಳ್ಬೋದು ಇದು ಏನ್ ಯೂಸ್ ಆಗುತ್ತಂತ. ಸೊ ನೀವು ಅನ್ಕೊಂಡಿದ್ ಕೆಲಸ ಇನ್ನೂ ಆಗ್ತಾ ಇರಲ್ಲ. ಕೋರ್ಟ್ ಕೇಸ್ ಕ್ಲಿಯರ್ ಆಗ್ಬೇಕು, ಮದುವೆ ಸೆಟ್ ಆಗ್ಬೇಕು, ಪ್ರಮೋಷನ್ ಆಗ್ಬೇಕು, ಆಮೇಲೆ ನಾನು ಇಷ್ಟಪಟ್ಟಿರೋ ಹುಡುಗಿ ಕಮ್ ಬ್ಯಾಕ್ ಆಗ್ಬೇಕು, ಮತ್ತೆ ಪಿತ್ರಾರ್ಜಿತ ಆಸ್ತಿ ನಮಗೆ ಬರಬೇಕು, ಆಮೇಲೆ ಟ್ರೇಡಿಂಗು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಚೆನ್ನಾಗಿ ಸಕ್ಸಸ್ ಆಗ್ಬೇಕು, ಓವರ್ ಆಲ್ ಒಂದು ಬೇಬಿ ಆಗ್ಬೇಕು, ಏನಾದ್ರೂ ಆಗಿರ್ಬೋದು. ನೀವು ಏನ್ ವಿಚಾರದಲ್ಲಿ ಕೇಳ್ತಿರೋ, ಇಲ್ಲ ಬಿಸ್ನೆಸ್ ಪ್ರಾಫಿಟ್ ಆಗ್ಬೇಕು, ಇನ್ಕ್ರಿಮೆಂಟ್ ಆಗ್ಬೇಕು, ನೀವು ಏನ್ ವಿಚಾರದಲ್ಲಿ ನನಗೆ ಯಂತ್ರ ಬೇಕಂತ ಕೇಳ್ತಿರೋ ಆ ವಿಚಾರದಲ್ಲಿ ಯಂತ್ರ ಮಾಡಿ ಕೊರಿಯರ್ ಮುಖಾಂತರ ನಿಮಗೆ ಸ್ಪೀಡ್ ಪೋಸ್ಟು ಇಲ್ಲಾಂದ್ರೆ D T D C courier, speed post ಇಲ್ಲ D T D C courier ಮುಖಾಂತರ ನೀವು ಯಾವ ಪ್ಲೇಸಲ್ಲಿ ಇದ್ದೀರೋ ಇಡೀ ಕರ್ನಾಟಕ, ಇಂಡಿಯಾ, ಕರ್ನಾಟಕ ಪೂರ್ತಿ, ಇಂಡಿಯಾ ಪೂರ್ತಿ ನೀವು ನನಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಂಡೆ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ಇದಕ್ಕೆ ಯಂತ್ರ ತಾಯತ್ತು, ಇದನ್ನು ಯಂತ್ರನೂ ಅಂತಾರೆ, ತಾಯತ್ತು ಅಂತಾರೆ. ಅಮಾವಾಸ್ಯೆ ದಿನ ಮಾಡುವಾಗ ತುಂಬಾ ಪವರ್ ಇರುತ್ತೆ. ಇದೇ ಮಂಗಳವಾರ ಬುಧವಾರ ಮಾಡ್ತಿದ್ದೀನಿ. ಬೇಕಿದ್ರೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದ್ರಿಗೆ ಪ್ರೈಸ್ ಎಷ್ಟಾಗುತ್ತಂದ್ರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, thousand two hundred ninety nine rupees. So video ಇಷ್ಟ ಆಯ್ತು ಅನ್ಕೊಂತೀನಿ. ಮೈನ್ ಬಂದು ನಿಮ್ಮ ಲೈಫ್ ಲೀಡ್ ಮಾಡೋದು ದಶಾಭುಕ್ತಿ. ಇವಾಗಾದ್ರೂ ತಿಳ್ಕೊಳ್ಳಿ, ನನಗಿನ್ನು ಯಾಕೆ ಆಗಿಲ್ಲ, ಇನ್ನೂ ನಾನು ಅನ್ಕೊಂಡು ಯಾಕಿನ್ನೂ ಸಕ್ಸಸ್ ಬಂದಿಲ್ಲ ಅಂದ್ರೆ ಇದೇ ರೀಸನ್. ದಶಾಭುಕ್ತಿ ಚೆನ್ನಾಗಿದ್ದೇನೆ ನಿಮ್ ಲೈಫ್ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಗೋಚರ ಫಲ ಅನ್ನೋದು ಜಸ್ಟ್ ಮೂವತ್ತು ಪರ್ಸೆಂಟು. ಇದು ಯಾವ ತರ ಅಂದ್ರೆ, ಈ ಕಾಲೇಜು ಸ್ಟೂಡೆಂಟ್ ಇದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಇಂಟರ್ನಲ್ ಮಾರ್ಕು ಎಕ್ಸ್ಟರ್ನಲ್ ಮಾರ್ಕು ಅಂತ ಇರುತ್ತೆ. ಇಂಟರ್ನಲ್ ಮಾರ್ಕು ಟ್ವೆಂಟಿ ಫೈವ್ ಅನ್ಕೊಂತೀನಿ, external mark seventy five mark. Internal mark ಅನ್ನೋದು ಜಸ್ಟ್ ನೀವು ಕರೆಕ್ಟಾಗಿ ಡೈಲಿ ಕಾಲೇಜ್ಗೆ ಹೋಗ್ತೀರಾ, ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಟ್ವೆಂಟಿ ಫೈವ್ ಮಾರ್ಕ್ಸ್ ಹಾಕ್ತಾರೆ. ಇದು ಬಂದು ಎಕ್ಸ್ಟರ್ನಲ್ ಮಾರ್ಕ್ ಬಂದು ನೀವು ಯಾವ ಥರ ಎಕ್ಸಾಮ್ ಬರ್ದು ನಿಮ್ಮ ಎಫೋರ್ಟ್ ಹಾಕಿ ಯಾವ ಥರ ಕ್ವಶನ್ ಪೇಪರ್ಗೆ ಕರೆಕ್ಟಾಗಿ ಆನ್ಸರ್ ಬರೀತೀರ ಅನ್ನೋದು ಇದು. So internal mark external mark ಯಾವ ಥರನೋ ಸೇಮ್ ಗೋಚರ ಫಲ ದಶಾಭುಕ್ತಿ ಆ ಥರ. ಅರ್ಥ ಆಯ್ತು ಅನ್ಕೊಂತೀನಿ. ಅರ್ಥ ಆಗಿದ್ದೆ ಮಿಸ್ ಮಾಡ್ದಿರಾ. ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ದೆ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ಜಾತಕ ತಿಳ್ಕೊರಿ, ಮತ್ತೆ ಯಂತ್ರ ಬೇಕಾದ್ರೆ ಆರ್ಡರ್ ಮಾಡ್ಕೊಳ್ಳಿ. ಮಿಸ್ ಮಾಡ್ದಿರಾ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. ಟೈಮಿಂಗ್ಸ್ ಹೇಳ್ಬಿಡ್ತೀನಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಭವಿಷ್ಯ ಹೇಳ್ತೀನಿ. ಸೋಮವಾರದಿಂದ ಶುಕ್ರವಾರವರೆಗೂ ಐದು ದಿನ ಮಾತ್ರ ಭವಿಷ್ಯ ಹೇಳೋದು. ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಹೇಳ್ತೀನಿ. ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಬೋದು. ಅಂಡ್ ಇವಾಗ ಬಂದು ನಾನು ತಕ್ಷಣಕ್ಕೆ ನೇರವಾಗಿ ಯಾರನ್ನೂ ಭೇಟಿ ಆಗ್ತಿಲ್ಲ, ಬರೀ ನಾನು ಫೋನಲ್ಲೇ ಆನ್ಲೈನ್ ಕನ್ಸಲ್ಟೆನ್ಸಿ. ಸೊ ನಾನಿರೋದು ಬಂದು ಕರ್ನಾಟಕ ತಮಿಳ್ನಾಡು ಬಾರ್ಡರಲ್ಲಿ. ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ ನಾನು ಮಾತಾಡೋದು ಕನ್ನಡದಲ್ಲಿ ಪ್ಯೂರ್ ಇಲ್ಲ. ಬಟ್ ನಾನು ಇರೋದು ಬಂದು ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಆದ್ರೇನು ನಾನು ಮಾತಾಡೋ ಸ್ಲ್ಯಾಂಗ್ ಸ್ವಲ್ಪ ಮಿಕ್ಸಿಂಗ್ ಇರುತ್ತೆ ಕನ್ನಡ ತಮಿಳ್ ಥರ. ಬಟ್ ನನ್ನ ಮಾತೃಭಾಷೆ ಕನ್ನಡ. ಸೊ ಕಂಪಲ್ಸರಿ ನಾನು ನೀವು ಫೋನ್ ಮಾಡಿದೆ ನಾನೇ ಮಾತಾಡೋದು, ನನಗಂತ ಯಾವ ಅಸಿಸ್ಟೆಂಟ್ ಏನಿಲ್ಲ. ಇಷ್ಟ ಆಗಿದ್ದೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.